ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ದೇಶದ ಜನರಿಗಂತೂ ಈ ವ್ಯಕ್ತಿಯ ಬಗ್ಗೆ ಅಂಥ ಬಂಧ ಇರುವ ಸಾಧ್ಯತೆ ಇಲ್ಲ. ಏಕೆಂದರೆ ನಮಗೀತ ಒಬ್ಬ ವಿಲಕ್ಷಣ ವ್ಯಕ್ತಿ, ವಿಕ್ಷಿಪ್ತ ವ್ಯಕ್ತಿ, ಒಂದು ಕುಟುಂಬದ ಹಿರಿಯನಾಗಿದ್ದು ನೇಪಥ್ಯಕ್ಕೆ ಉಳಿದು ಬಿಟ್ಟಂಥ ವ್ಯಕ್ತಿ. ಆದರೆ ಕುಟುಂಬಸ್ಥರಾದರೂ ಈತನನ್ನು ಆತನ ಜನ್ಮದಿನದಂದು ನೆನೆಸಿಕೊಳ್ಳಬೇಕಲ್ವಾ? ಈತನ ಪುಣ್ಯತಿಥಿಯಂದಾದರೂ ನೆನೆಸ್ಕೊಳ್ಬೇಕಲ್ವಾ? ಎರಡೂ ಸಂದರ್ಭದಲ್ಲಿಯೂ ಈತನನ್ನು ನಕಲಿ ಗಾಂಧಿ ಪರಿವಾರದವರು ಒಂದೇ ಒಂದು ಶ್ರದ್ಧಾಂಜಲಿಯನ್ನಾಗಲಿ ಒಂದು ನನಕೆಯನ್ನಾಗಲಿ ಮಾಡಲಿಲ್ಲ. ನಾನು ಮಾತಾಡ್ತಾ ಇರೋದು ಫಿರೋಜ್ ಜಹಾಂಗೀರ್ ಗಾಂಧಿಯ ಬಗ್ಗೆ. ಯಾರು ಇಂದಿರಾ ಗಾಂಧಿಯ ಪತಿಯಾಗಿದ್ದರೋ, ಯಾರು ಹತ್ತೊಂಬತ್ತು ನೂರ ಐವತ್ತೆರಡು ಮತ್ತು ಹತ್ತೊಂಬತ್ತು ನೂರ ಐವತ್ತೇಳು ಎರಡೆರಡು ಬಾರಿ ರಾಯಬರೇಲಿಯ ಸಂಸತ್ ಸದಸ್ಯರಾಗಿದ್ದರು, ಯಾರು ಗಾಂಧಿಯ ಭಾರಿ ಅನುಯಾಯಿ ಅಂತ ಅನಿಸಿಕೊಂಡಿದ್ದರೋ ಅಂಥ ವ್ಯಕ್ತಿಯನ್ನು ಕನಿಷ್ಠ ತಮ್ಮ ಟ್ವಿಟರ್ ಹ್ಯಾಂಡಲ್ನಲ್ಲಾದರೂ ಶ್ರದ್ಧಾಂಜಲಿಯನ್ನು ಅವರಿಗೆ ಅರ್ಪಿಸಬೇಕಾಗಿತ್ತು. ರಾಹುಲ್ ಗಾಂಧಿ ಆಗಲಿ, ಸೋನಿಯಾ ಗಾಂಧಿ ಆಗಲಿ ಅಥವಾ ಪ್ರಿಯಾಂಕಾ ವಾಡ್ರಾ ಆಗಲಿ, ಯಾರೂ ಕೂಡ ಈತನನ್ನು ಜ್ಞಾಪಿಸಿಕೊಳ್ಳುವುದಿಲ್ಲ. ಆತನ ಹೆಸರನ್ನು ಉದ್ರಿಯಾಗಿ, ಕಡವಾಗಿ, ಸಾಲವಾಗಿ ಅದನ್ನು ತಿರುಚಿ ತೆಗೆದುಕೊಳ್ತಾರೆ. ಆತ ಗಾಂಧಿ ಅಂತೇಳಿ ಇಲ್ಲಿ ಹಾಕಿದೆ ನಾನು, G H A N D H I. ಅಲಹಾಬಾದ್ದಲ್ಲಿ, ಅಂದರೆ ಈಗಿನ ಪ್ರಯಾಗರಾಜ್ನಲ್ಲಿ ಸಾವಿರಾರು ಈ ಪಾರ್ಸಿ ಕುಟುಂಬಗಳಿದ್ದವು. ಅದರಲ್ಲಿ ಈ ಗಾಂಧಿ ಕುಟುಂಬವೂ ಕೂಡ. ಈಗ ಅಲ್ಲಿ ಯಾರೂ ಉಳಿದಿಲ್ಲ. ಅಲ್ಲಿ ಕೇವಲ ಒಂದು ಅಗ್ನಿ ಮಂದಿರವನ್ನು ಬಿಟ್ಟರೆ ಮತ್ತು ಒಂದು ಸಿಮೆಟ್ರಿಯನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಪಳೆಯುಳಿಕೆಗಳಿಲ್ಲ. ಆದರೆ ಇತಿಹಾಸದ ಪುಟಗಳಲ್ಲಿ, ಚರಿತ್ರೆಯ ಪುಟಗಳಲ್ಲಿ ಗಾಂಧಿ ಎನ್ನುವಂಥ ಒಬ್ಬ ವ್ಯಕ್ತಿ ಬಿಟ್ಟು ಹೋದ ನೆನಪುಗಳಿದಾವಲ್ಲ, ಸ್ಮೃತಿ ಇದೆಯಲ್ಲ, ಅದನ್ನು ಈಗ ನಾನು ಜ್ಞಾಪಿಸ್ಕೋತಾ ಇರೋದು. ಈ ಫಿರೋಜ್ ಜಹಾಂಗೀರ್ ಗಾಂಧಿ ಅಂತ ಇದ್ದಾನಲ್ಲ, ಈತ ಹುಟ್ಟಿದ್ದು ಹನ್ನೆರಡು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ. ಅಂದರೆ ಮೊನ್ನೆಯ ಸೆಪ್ಟೆಂಬರ್ ಹನ್ನೆರಡಕ್ಕೆ ಈತನ ಜನ್ಮದಿನವನ್ನು ಆಚರಿಸಬೇಕಾಗಿತ್ತು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ. ಈತನ ಪುಣ್ಯತಿಥಿ ಸೆಪ್ಟೆಂಬರ್ ಎಂಟು ಹತ್ತೊಂಬತ್ತು ನೂರ ಅರವತ್ತು. ಸೆಪ್ಟೆಂಬರ್ ಎಂಟನೇ ತಾರೀಕಾದರೂ ಈತನ ಸಮಾಧಿಯ ಬಳಿ ಹೋಗಿ ಒಂದಷ್ಟು ಪುಷ್ಪಗುಚ್ಛವನ್ನು ಇಟ್ಟು ಬರಬೇಕಾಗಿತ್ತು. ನಮ್ಮಲ್ಲಿ ಹಿರಿಯರನ್ನು ಜ್ಞಾಪಿಸಿಕೊಳ್ಳುವಂಥ ಒಂದು ತಿಂಗಳವೇ ಇರುತ್ತೆ, ಒಂದು ಪಕ್ಷವೇ ಇದೆ. ಪಕ್ಷಮಾಸದಲ್ಲಿ ಮಾಡ್ತೀವಿ, ಶ್ರಾದ್ದವನ್ನು ಮಾಸಿಕ ಮಾಡ್ತೀವಿ, ಅವೆಲ್ಲ ಮಾಡ್ತಾ ಇರ್ತೀವಿ. ಆದರೆ ಈ ಕುಟುಂಬದವರಿಗೆ ಆತನ ಹೆಸರನ್ನು ಕಡ ಪಡೆಯೋದು ಗೊತ್ತಿದೆ, ಅದನ್ನು ನಕಲಿಯಾಗಿ ಬಳಸಿಕೊಳ್ಳುವುದು ಗೊತ್ತಿದೆ, ಆದರೆ ಆತನನ್ನು ಪ್ರಸ್ತಾಪಿಸುವುದರ ಬಗ್ಗೆ ಇವರಿಗೆ ಮುಜುಗರ.
ಕೆಲವೇ ಕೆಲವು ಬಹಳ ಮುಖ್ಯವಾದಂಥ ವಿಷಯಗಳನ್ನು ಹೇಗೆ ಬಿಡ್ ಹೇಳಿಬಿಡ್ತೀನಿ. ಹೇಗೆ ಈ ಗಾಂಧಿ ಪರಿವಾರಕ್ಕೆ, ಈಗಿರುವಂಥ ಗಾಂಧಿ ಅನ್ನುವಂಥ ಪರಿವಾರಕ್ಕೆ ಈ ಫಿರೋಜ್ ಗಾಂಧಿ ಅಂಟಿಕೊಂಡ ದಿನಗಳು ಹೇಗೆ ಅಂತ. ಮೂಲತಃ ಈತ ಬೈರೂಚ್ನವನು. ಈ ಗುಜರಾತ್ನಲ್ಲಿ ಬೈರೂಚ್ ಅಂತಿದೆಯಲ್ಲ, ಅಲ್ಲಿಂದ ಇವರು ಬ್ರಿಟಿಷ್ ಇಂಡಿಯಾದ ಬಾಂಬೆಗೆ ಬರ್ತಾರೆ. ಅವಾಗ ಬ್ರಿಟಿಷ್ ಇಂಡಿಯಾ ಅಂತ ಕರಿತಾ ಇದ್ರು. ಬಾಂಬೆದಾಗೆ ಬಾಂಬೆಗೆ ವಲಸೆ ಬರ್ತಾರೆ. ಬಾಂಬೆನಲ್ಲಿ ಈತನ ತಂದೆ ಮರೀನ್ ಇಂಜಿನಿಯರ್ ಆಗಿರ್ತಾರೆ. ಮುಂದೆ ಆತ ತೀರ್ಕೋತಾ ತೀರ್ಕೊಂಡ್ಮೇಲೆ ಇವರು ಈಗಿನ ಪ್ರಯಾಗರಾಜು, ಅವತ್ತು ಅಲಹಾಬಾದ್ ಅನ್ಸ್ಕೊತಾ ಇತ್ತು, ಅಲಹಾಬಾದ್ಗೆ ತಾಯಿಯ ಜೊತೆ ವಲಸೆ ಬರ್ತಾರೆ. ಬಂದ ಮೇಲೆ ಒಂದು ಸಲ ಏನಾಗತ್ತೆ, ಈ ಗಾಂಧಿ ಪರಿವಾರಕ್ಕೆ ಹೇಗೆ ಈತ ಹತ್ರ ಆಗ್ತಾನೆ ನೆಹರು ಪರಿವಾರಕ್ಕೆ ಅಂತಂದರೆ, ಒಂದು ಸ್ವಾತಂತ್ರ್ಯ ಚಳವಳಿ ನಡೀತಾ ಇರುತ್ತೆ. ಅಲ್ಲಿ ಕಮಲಾ ನೆಹರು ಇರ್ತಾರೆ, ಜವಾಹರ್ಲಾಲ್ ನೆಹರು ಅವರ ಪತ್ನಿ. ಅವರು ಬಿಸಿಲಿನ ಬೇಗೆಗೆ ತಲೆ ತಿರುಗಿ ಬಿದ್ದುಬಿಡ್ತಾರೆ, ಎಚ್ಚರ ತಪ್ಪಿ ಬಿಡ್ತಾರೆ. ಅವಾಗ ಈತ ಅವ್ರ ಮುಖದ ಮೇಲೆ ನೀರನ್ನು ಸಿಂಪಡಿಸಿ ಈ ಆಕೆಯನ್ನು ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ಇವರ ಅವರ ಸ್ನೇಹ ಶುರುವಾಗತ್ತೆ. ಯಾರ್ದು? ಈ ಫಿರೋಜ್ ಗಾಂಧಿ ಮತ್ತು ನೆಹರು ಕುಟುಂಬಕ್ಕೆ. ಆವಾಗ ಇಂದಿರಾ ಗಾಂಧಿಯ ವಯಸ್ಸು ಹದಿನಾರು ವರ್ಷ, ಈ ಫಿರೋಜ್ ಗಾಂಧಿಗೆ ಇಪ್ಪತ್ತೊಂದು ವರ್ಷ. ಈತ ನೆಹರು ಬಳಿ ಹೇಳ್ತಾರೆ, ನಾನು ನಿಮ್ಮ ಮಗಳನ್ನು ಮದುವೆ ಆಗ್ತೀನಿ ಅಂತ. ನೆಹರು ಅವತ್ತೇ ಆಲೋಚನೆ ಮಾಡಿರ್ತಾರೆ ಮತ್ತು ಆಲೋಚನೆ ಎಲ್ಲ ಅದನ್ನ ಕೃತಿಗೆ ತರಲಿಕ್ಕೆ ಬೇಕಾದಂಥ ತಯಾರಿ ತಾಲೀಮನ್ನು ಮಾಡ್ಕೋತಾ ಇರ್ತಾರೆ. ಏನಂದರೆ, ತನ್ನ ನಂತರ ತನ್ನ ಮಗಳು ಇಂದಿರಾ ಪ್ರಿಯದರ್ಶಿನಿ ಭಾರತ ದೇಶದ ಪ್ರಧಾನಿಯಾಗಬೇಕು. ಹೀಗಾಗಿ ಆತ ಯಾವುದೇ ಗಣ್ಯರನ್ನು ಭೇಟಿಯಾಗುವ ಸಂದರ್ಭದಲ್ಲಿ ಪಕ್ಕದಲ್ಲಿ ಇಂದಿರಾ ಪ್ರಿಯದರ್ಶಿನಿಯನ್ನು ಕರ್ಕೊಂಡು ಹೋಗಿರ್ತಾರೆ. ನೀವು ಚಾರ್ಲಿ ಚಾಪ್ಲಿನನ್ನು ಭೇಟಿಯಾಗುವುದರಿಂದ ಹಿಡಿದು ವಿದೇಶಿ ಗಣ್ಯರನ್ನು ಭೇಟಿಯಾಗುವುದರಿಂದ ಹಿಡಿದು ಯಾವುದೇ ಸಂದರ್ಭದ ಫೋಟೋಗಳನ್ನು ಗಮನಿಸಿ, ನೆಹರು ಪಕ್ಕದಲ್ಲಿ ಇಂದಿರಾ ಪ್ರಿಯದರ್ಶಿನಿ ಇರ್ತಾ ಇದ್ದಂಥದ್ದು. ಈಕೆ ಮದುವೆ ಮಾಡಬಾರದು ಅನ್ನೋದಲ್ಲ, ಮದುವೆ ಆಗ್ತಾ ಇರೋ ವ್ಯಕ್ತಿ ಫಿರೋಜ್ ಜಹಾಂಗೀರ್ ಗಾಂಧಿ ಅಂತ ಹೆಸರಿದೆ. ಈತ ಪಾರ್ಸಿ ಮೂಲದವನಾಗಿರಬಹುದು, ಆದರೆ ಹೆಸರು ಮುಸಲ್ಮಾನ ಹೆಸರಿದೆ. ಮುಸಲ್ಮಾನರನ್ನು ನಾವು ಓಲೈಸ್ತೀವಿ ಮತಕ್ಕಾಗಿ ಏನೋ ಸರಿ, ಆದರೆ ಮದುವೆಯನ್ನು ಮುಸಲ್ಮಾನನ ರೀತಿಯಲ್ಲಿರುವಂಥ ವ್ಯಕ್ತಿಗೆ ಕೊಡೋದು ಹೇಗೆ? ಈ ಪಾರ್ಸಿಗಳು ನೋಡಿ, ಪಾರ್ಸಿಗಳು ಜೊರಾಸ್ಟ್ರಿಯನ್ ಇದರಿಂದ ಬಂದಂಥ ಜನ, ಖೊರಾಸಾನ್ ಅಂತಾರೆ, ಅಲ್ಲಿಂದ ಬಂದ ಜನ. ಮುಂದೆ ಅದು ಪರಿವರ್ತನೆ ಆಗ್ತಾ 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 ಇಸ್ಲಾಂ ಧರ್ಮದ ಶೈಲಿಯಲ್ಲಿರುವಂಥದ್ದು, ಅಂಥದ್ದೇ ಟೋಪಿಯನ್ನು ಹಾಕೊಳ್ಳೋದು. ಆದರೆ ಇವರ ಧಾರ್ಮಿಕ ವಿಧಿವಿಧಾನಗಳು ಸಂಪೂರ್ಣವಾಗಿ ಭಿನ್ನವಾಗಿದ್ದಾವೆ. ಇವರು ಸಂಸ್ಕೃತಕ್ಕೆ ಸು ತುಂಬ ಹತ್ತಿರವಾದಂಥ ಜನಾಂಗ ಇದು. ಇವರಿಗೆ ಋಗ್ವೇದ ಅಂತಂದರೆ ತುಂಬ ಹತ್ತಿರ ಅಂತ ಹೇಳಲಾಗತ್ತೆ. ಋಗ್ವೇದ ಇವರಿಗೆ ಅಂಕಲ್ಲು ಅನ್ನೋ ರೀತಿಯಲ್ಲಿ ಇವರು ಇವ್ರ ಬಗ್ಗೆ ಹೇಳ್ತಾರೆ. ಇವರು ಅಗ್ನಿಯನ್ನು ಪೂಜೆ ಮಾಡ್ತಾರೆ. ನೋಡಿ, ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಹಾಕಿದಂಥ ಅಗ್ನಿ ಇವತ್ತಿಗೂ ಅಲ್ಲಿ ದಹದಹಿಸ್ತಾ ಇರ್ತದೆ ಅಂತ ಹೇಳಲಾಗತ್ತೆ. ಇವರ ಪ್ರಯಾಗರಾಜನಲ್ಲಿ ಮಂದಿರ ಇದೆಯಲ್ಲ, ಆ ಮಂದಿರದಲ್ಲಿ ಆ ಒಳಗಡೆ ಗರ್ಭಗುಡಿಯಲ್ಲಿ ದೇವರು ಇರೋದಿಲ್ಲ, ಅಲ್ಲಿ ಒಂದು ಅಗ್ನಿಯನ್ನು ಇಡಲಾಗಿದೆ. ಅಗ್ನಿ ಯಾವಾಗಲೂ ಹೊತ್ಕೊಂಡಿರ್ತದೆ. ಈಗ ಅಲ್ಲಿ ಪುರೋಹಿತರು ಕೂಡ ಇಲ್ಲ ಬಿಡಿ.
ಅದು ಬಿಟ್ಟರೆ ನಿಮಗೆ ಬೊಂಬೆ ಮುಂಬೈನಲ್ಲಿ ಪಾರ್ಸಿ ಜನಾಂಗ ಜನಸಂಖ್ಯೆ ತುಂಬ ಜಾಸ್ತಿ ಇದೆ. ಒಂದು ಕೊಲಾಬದಲ್ಲಿದ್ದಾರೆ, ಕೊಲಾಬ ಬಿಟ್ಟರೆ ಖೇತ್ವಾಡಿನಲ್ಲಿದ್ದಾರೆ, ಖೇತ್ವಾಡಿ ಬಿಟ್ಟರೆ ಪಾರ್ಸಿವಾಡ ಅಂತಲೇ ಇದೆ. ಆ ಪಾರ್ಸಿವಾಡದಲ್ಲಿ ಇವರ ಮಂದಿರ ಕೂಡ, ಅಗ್ನಿ ಮಂದಿರ ಕೂಡ ಇದೆ. ಅಲ್ಲೇ ಒಂದು ಸರ್ಕಲ್ ಇದೆ, ಆ ಕಡೆ ಚರ್ಚ್ ಇದೆ, ಈ ಕಡೆ ಪಾರ್ಸಿವಾಡದ ಪಾರ್ಸಿ ದೇವಸ್ಥಾನ ಇದೆ, ಅಗ್ನಿ ಮಂದಿರ ಅಂತ ಹೇಳ್ತಾರೆ. ಅದರ ಪಕ್ಕದಲ್ಲಿ ಇವರ ಸ್ಮಶಾನ ಇದೆ. ಅದು ಭಾಳ ಮುಖ್ಯವಾದಂಥದ್ದು. ಹೇಗೆ ಇವ್ರದ್ದು ಯಾವ ರೀತಿ ಅಂತಂದರೆ, ಒಬ್ಬ ವ್ಯಕ್ತಿ ತೀರ್ಕೊಂಡ್ಮೇಲೆ ಆತನ ದೇಹ ಕೂಡ ಪಂಚಭೂತಗಳಲ್ಲಿ ಉಪಯೋಗಕ್ಕೆ ಬರಬೇಕು, ಒಂದು ಲೀನ ಆಗಬೇಕು ಮತ್ತು ಉಪಯೋಗಕ್ಕೆ ಬರಬೇಕು ಅಂತ. ಆದ್ದರಿಂದ ಇವ್ರದ್ದು ವೆಲ್ ಆಫ್ ಸೈಲೆನ್ಸ್ ಅಂತಾರೆ, ಅಂದರೆ ವಿಶ್ರಾಂತಿಯ ಬಾವಿ ಅಂತ. ಅದ್ಮೇಲೆ ಒಂದು ನೆಟ್ ಹಾಕಿರ್ತಾರೆ, ಅದ್ರ ಒಳಗಡೆ ಈ ಹೆಣವನ್ನು ಇಡ್ತಾರೆ, ತೀರ್ಕೊಂಡಂಥ ಪಾರ್ಥಿವ ಶರೀರವನ್ನು ಇಡ್ತಾರೆ. ಪಕ್ಕದಲ್ಲೊಂದು ಮಡಿಕೆಯನ್ನು ಇಡ್ತಾರೆ, ಮಡಿಕೆಯಲ್ಲಿ ನೀರನ್ನು ಹಾಕಿರ್ತಾರೆ. ಈ ಪಾರ್ಥಿವ ಶರೀರ ಇದೆಯಲ್ಲ, ಈ ಕಳೆಬರ ಇದೆಯಲ್ಲ, ಆ ನೆಟ್ ಮೇಲೆ ಹಾಕಿರ್ತಾರಲ್ಲ, ಅದನ್ನು ರಣಹದ್ದುಗಳು ಬಂದು ತಿನ್ಕೋತವೆ. ತಿನ್ಕೊಂಡ್ಮೇಲೆ ಪಕ್ಕದಲ್ಲಿ ನೀರನ್ನು ಇಟ್ಟಿರ್ತಾರೆ, ನೀರನ್ನು ಕುಡಿತವೆ. ಇದು ಒಂದು ರೀತಿಯದಾಗಿ ಅವರಲ್ಲಿ ಈ ಸಂಪ್ರದಾಯದಲ್ಲಿ ಅಂತಿಮ ಸಂಸ್ಕಾರ ನಡೆಸುವುದು. ಇನ್ನೊಂದು ಇವ್ರದೇ ಆದಂಥ ಸಿಮಿಟ್ರಿ ಇರುತ್ತೆ. ಆ ಸಿಮಿಟ್ರಿನಲ್ಲಿ ಇವರ ದೇಹವನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಪಾರ್ಥಿವ ಶರೀರವನ್ನು ದಫನ್ ಮಾಡಿ ಬರುವಂಥ ಇನ್ನೊಂದು ಜನಾಂಗ ಇವರಲ್ಲಿ ಇದೆ. ಇರಲಿ, ಅದ್ರ ಬಗ್ಗೆ ಈಗ ಮಾತಾಡಿದ್ರೆ, ಈಗ ಮಾತಾಡ್ತಾ ಇರೋದು ಇಂದಿರಾ ಪ್ರಿಯದರ್ಶಿನಿಗೆ ಹೇಗೆ ಜಹಾಂಗೀರ್ ಮದುವೆ ಆಗಿದ್ದು ಅಂತ. ಹದಿನಾರು ವರ್ಷ ಇಂದಿರಾ ಪ್ರಿಯದರ್ಶಿನಿಗೆ, ಇಪ್ಪತ್ತೊಂದು ವರ್ಷ ಈ ಫಿರೋಜ್ ಗಾಂಧಿಗೆ, ಗಾಂಧಿಗೆ ಮದುವೆ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮುಂದೆ ಅವರ ಕುಟುಂಬಕ್ಕೆ ಭಾಳ ಹತ್ತಿರ ಆಗ್ತಾರೆ. ಹತ್ತಿರ ಆದ ಸಂದರ್ಭದಲ್ಲಿ ಕಮಲಾ ನೆಹರು ತೀರ್ಕೊಳ್ಳುವಾಗ ಆಕೆ ಹಾಸಿಗೆ ಪಕ್ಕದಲ್ಲಿದ್ದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಫಿರೋಜ್ ಗಾಂಧಿ. ತುಂಬ ಹಚ್ಕೊಂಡ್ಬಿಟ್ಟಿರ್ತಾರೆ ಕಮಲಾ ನೆಹರೂನ. ಅದಾದಮೇಲೆ ಈಕೆ ಇಂಗ್ಲೆಂಡಿಗೆ ಓದ್ಲಿಕ್ಕೆ ಹೋಗ್ತಾರೆ ಇಂದಿರಾ ಪ್ರಿಯದರ್ಶಿನಿ. ಇಂದಿರಾ ಇಂದಿರಾ ಪ್ರಿಯದರ್ಶಿನಿ ಇಂಗ್ಲೆಂಡಿಗೆ ಹೋದ ಸಂದರ್ಭದಲ್ಲಿ ಈತನು ಅಲ್ಲಿ ಓದ್ಲಿಕ್ಕೆ ಹೋಗ್ತಾನೆ. ಇಬ್ಬರು ವಾಪಸ್ ಬರ್ತಾರೆ. ಬಂದಮೇಲೆ ಮದುವೆ ಆಗ್ತೀವಿ ಅಂತ ಹೇಳ್ತಾರೆ. ಆವಾಗ ಜವಾಹರ್ಲಾಲ್ ನೆಹರು ಹೇಳ್ತಾರೆ, ಅವ್ರಿಗೆ ಮನಸ್ಸಿರೋದಿಲ್ಲ, ಆದರೆ ಮದುವೆ ಆಗು, ಆದರೆ ನಿಮ್ಮ ಪಾರ್ಸಿ ಸಂಪ್ರದಾಯದಂತೆ ಮಾಡೋದಿಲ್ಲ, ನಾನು ಹಿಂದೂ ಸಂಪ್ರದಾಯದಂತೆ ಮದುವೆ ಮಾಡ್ತೀನಿ ಅಂತ. ಮದುವೆ ಆಗತ್ತೆ. ಮದುವೆ ಆದಮೇಲೆ ಆ ಕಡೆ ತೀನ್ಮೂರ್ತಿ ಭವನದಲ್ಲಿ ಮುಂದೆ ಕಾಲಾಂತರದಲ್ಲಿ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆಗ್ತಾರೆ. ಇಲ್ಲಿ ಅಲಹಾಬಾದ್ದಲ್ಲಿ ಸಂಸಾರ ಮಾಡಿಕೊಂಡು ಇಂದಿರಾ ಪ್ರಿಯದರ್ಶಿನಿ ಮತ್ತು ಫಿರೋಜ್ ಗಾಂಧಿ ಇರ್ತಾರೆ. ಎರಡು ಮಕ್ಕಳಾಗ್ತವೆ, ಒಬ್ಬ ರಾಜೀವ್ ಅಂತ, ಒಬ್ಬ ಸಂಜಯ್ ಅಂತ. ಎರಡೇ ಎರಡೇ ವರ್ಷ ಗ್ಯಾಪ್ನಲ್ಲಿ ಇಬ್ಬರು ಮಕ್ಕಳಾಗ್ತಾರೆ. ಇಂದಿರಾ ಪ್ರಿಯದರ್ಶಿನಿನ ವಾಪಸ್ಸು ಜವಾಹರ್ಲಾಲ್ ನೆಹರು ತಮ್ಮ ಜೊತೆ ಕರೆಸ್ಕೋತಾರೆ. ತನ್ನ ಎಲ್ಲ ವಿದೇಶಿ ಪ್ರವಾಸಕ್ಕೆ ಎಲ್ಲ ಕಡೆ ಹೋಗ್ತಾ ಇರ್ತಾರೆ. ಈತ ಚುನಾವಣೆಗೆ ನಿಲ್ತಾರೆ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿಯೂ ಈತ ಇರ್ತಾರೆ ಫಿರೋಜ್ ಗಾಂಧಿ. ಅದಾದಮೇಲೆ ಐವತ್ತೆರಡರ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ರಾಯಬರೇಲಿಯಿಂದ ಸ್ಪರ್ಧಿಸ್ತಾರೆ, ಸ್ಪರ್ಧಿಸಿ ಗೆಲ್ತಾರೆ. ಗೆದ್ದಾದ್ಮೇಲೆ ಹತ್ತೊಂಬತ್ತು ನೂರ ಐವತ್ತೇಳರ ಚುನಾವಣೆ ನಿಲ್ತಾರೆ, ಅವಾಗಲೂ ಗೆಲ್ತಾರೆ. ಗೆದ್ದಾದ್ಮೇಲೆ ಸಮಸ್ಯೆ ಏನು ಅಂದರೆ, ಜವಾಹರ್ಲಾಲ್ ನೆಹರು ಅವರ ಪಾಲಿಸಿಗಳನ್ನು ಈತ ಒಪ್ತಾ ಇರೋದಿಲ್ಲ. ಜವಾಹರ್ಲಾಲ್ ನೆಹರು ಅವರ ಪಾಲಿಸಿಗಳನ್ನ ಅಷ್ಟೇ ಒಪ್ಪೋದಲ್ಲದೆ ಭ್ರಷ್ಟಾಚಾರದ ವಿರುದ್ಧ ಈ ಮನುಷ್ಯ ತುಂಬ ಹೋರಾಟವನ್ನು ಮಾಡ್ತಾ ಇರ್ತಾರೆ. ಹೀಗಾಗಿ ನೆಹರು ಮತ್ತು ಫಿರೋಜ್ ಗಾಂಧಿ ಮಧ್ಯೆ ಯಾವಾಗಲೂ ವೈಮನಸ್ಸು ಮನೆ ಮಾಡಿರುತ್ತೆ. ಮುಂದೆ ಒಂದು ಸಲ ಭೂಟಾನ್ಗೆ ಇಂದಿರಾ ಗಾಂಧಿ ಜವಾಹರ್ಲಾಲ್ ನೆಹರು ಹೋದ ಸಂದರ್ಭದಲ್ಲಿ ಈತನಿಗೆ ಎರಡನೇ ಬಾರಿ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ. ಈತ ಸ್ವತಃ ತಾನೇ ವೆಲ್ಲಿಂಗ್ಟನ್ ಹಾಸ್ಪಿಟ್ಲ್ ಹೋಗಿ ಅಡ್ಮಿಟ್ ಆಗ್ತಾರೆ.
ಫಿರೋಜ್ ಗಾಂಧಿ ಅಡ್ಮಿಟ್ ಆದಮೇಲೆ ಕೊನೆ ಉಸಿರು ಹೇಳ್ತಾರೆ. ಆಮೇಲೆ ಇಂದಿರಾ ಗಾಂಧಿ ಬರ್ತಾರೆ, ಬಂದು ಆತನ ಶವ ಸಂಸ್ಕಾರವನ್ನು ರಾಜೀವ್ ಗಾಂಧಿ ಕೈಯಿಂದ ಮಾಡಿಸ್ತಾರೆ, ದಹನವನ್ನು ಮಾಡ್ತಾರೆ. ಯಾವಾಗ ಈತನ ಪಾರ್ಥಿವ ಶರೀರವನ್ನು ಸುಟ್ಟು ಹಾಕಲಾಗತ್ತೋ, ಅಗ್ನಿಗೆ ಸಮರ್ಪಿಸಲಾಗತ್ತೋ, ಪಾರ್ಸಿ ಜನಾಂಗದವರು ಗಲಾಟೆ ಶುರು ಮಾಡಿಬಿಡ್ತಾರೆ. ನಮ್ಮ ಧರ್ಮದ ತದ್ವಿರುದ್ಧವಾಗಿ ಮಾಡಿದ್ದೀರಿ ನೀವು, ಪಾರ್ಸಿ ಜನಾಂಗಕ್ಕೆ ಸೇರಿದವರು ನಮ್ಮವರು, ನೀವು ಈ ರೀತಿ ಮಾಡಿದ್ದು ತಪ್ಪು ಅಂದಮೇಲೆ ಅವರ ಈ ಅಸ್ಥಿ ಇದೆಯಲ್ಲ, ಅಸ್ಥಿನ ಅಸ್ಥಿನ ಮೂರು ಭಾಗ ಮಾಡ್ತಾರೆ. ಒಂದು ಭಾಗವನ್ನು ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ವಿಸರ್ಜನೆ ಮಾಡಲಾಗತ್ತೆ, ಅಸ್ಥಿ ಸಂಚಯನ ಮಾಡಲಾಗತ್ತೆ. ಒಂದು ಒಂದು ಇದು ಏನಿರುತ್ತೆ, ಅಸ್ಥಿಯ ಮೂಟೆ ಇರುತ್ತೆ, ಅದನ್ನು ತೆಗೆದುಕೊಂಡೋಗಿ ಅಲ್ಲಿಯ ಪಾರ್ಸಿ ಸಿಮಿಟ್ರಿಯಲ್ಲಿ ಹೂಳಲಾಗತ್ತೆ. ಮತ್ತೊಂದನ್ನು ಮುಂಬೈ ತೆಗೆದುಕೊಂಡು ಮುಂಬೈನ ಅವರ ಸಮಾಧಿಯಲ್ಲಿ ಇಡಲಾಗತ್ತೆ. ಇಂದಿರಾ ಗಾಂಧಿ ತದನಂತರ ತಮ್ಮ ಬದುಕನ್ನು ಗಾಂಧಿ ಇದ್ದದ್ದ ಗಾಂಧಿ ಆಗಿರ್ತಾರೆ ಅಷ್ಟೊತ್ತಿಗೆ. ಅವರು ತಮ್ಮ ಜೀವನವನ್ನು ಮಾಡ್ತಾರೆ, ಮಕ್ಕಳು ಕರ್ಕೊಂಬಂಡು ತಂದೆಯ ಜೊತೆ ಸೇರ್ಕೋತಾರೆ, ಮುಂದೆ ರಾಜಕಾರಣದಲ್ಲಿ ಬೆಳೀತಾರೆ. ಈ ಫಿರೋಜ್ ಗಾಂಧಿ ತೀರ್ಕೊಂಡ ಸಂದರ್ಭದಲ್ಲಿ ತುಂಬ ಜನ ಅಲಹಾಬಾದ್ನಲ್ಲಿ, ಅವತ್ತು ಅಲಹಾಬಾದ್ ಅಂತ ಕರಿತಾ ಇದ್ದು, ಸಹಸ್ರಾರು ಜನ ಬರ್ತಾರೆ. ಅದನ್ನು ನೋಡಿ ಜವಾಹರ್ಲಾಲ್ ನೆಹರುಗೆ ಅಚ್ಚರಿ ಆಗ್ಬಿಡ್ತದೆ, ಫಿರೋಜ್ ಗಾಂಧಿಗೆ ಇಷ್ಟೊಂದು ಜನಪ್ರಿಯತೆ ಇದೆಯಲ್ಲ ಅಂತ. ಹಾಗೆ ನೋಡಿದರೆ ಫಿರೋಜ್ ಗಾಂಧಿ ಪಕ್ಕಾ ಗಾಂಧಿವಾದಿ ಆಗಿರ್ತಾರೆ, ಪಕ್ಕಾ ರಾಷ್ಟ್ರೀಯವಾದಿ ಆಗಿರ್ತಾರೆ ಮತ್ತು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವಂಥ ಮನುಷ್ಯ ಆಗಿರ್ತಾರೆ. ಜವಾಹರ್ಲಾಲ್ ನೆಹರುಗೆ ಇದು ಇಷ್ಟ ಆಗ್ತಾ ಇರೋದಿಲ್ಲ. ಇಂದಿರಾ ಗಾಂಧಿ ತದನಂತರ ತಮ್ಮ ಬದುಕನ್ನು ಕಟ್ಕೋತಾರೆ, ಆದರೆ ಎಲ್ಲಿಯೂ ತನ್ನ ಗಂಡನನ್ನು ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ಅವರ ಕುಟುಂಬವನ್ನು ಗಾಂಧಿ ಅನ್ನುವಂಥ ಹೆಸರಿನಲ್ಲಿಯೇ ಬೆಳೆಸ್ಕೊಂಡ್ಬರ್ತಾರೆ. ಆದರೆ G H I N D H I ಇದ್ದದ್ದನ್ನು G I N D H I ಅಂತ ಬದಲಿಸ್ಕೋತಾರೆ. ಏಕೆಂದರೆ ಆವಾಗ ಮಹಾತ್ಮ ಗಾಂಧಿ ಅಥವಾ ಗಾಂಧಿ ಅಥವಾ ಮೋಹನ್ ದಾಸ್ ಗಾಂಧಿ ಅನ್ನುವುದು ಒಂದು ಬ್ರ್ಯಾಂಡ್ ಆಗಿ ಪರಿವರ್ತನೆಗೊಂಡಿರ್ತದೆ ಭಾರತ ದೇಶದಲ್ಲಿ. ಇವರಿಂದಾಗಿಯೇ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅಂತ ಜನ ಪರಿಭಾವಿಸಿರ್ತಾರೆ. ಬ ಆ ರೀತಿ ಇದ್ದಂಥ ಹೆಸರನ್ನು ಇವರು ಬಳಸಿಕೊಂಡು ಅಷ್ಟು ವರ್ಷಗಳ ಕಾಲ, ಇಷ್ಟು ವರ್ಷಗಳ ಕಾಲ, ಅಷ್ಟು ವರ್ಷ ಅಲ್ಲ, ಇವತ್ತಿಗೂ ಕೂಡ ಅದೇ ಹೆಸರನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಆದರೆ ಯಾವ ವ್ಯಕ್ತಿಯಿಂದ ತಮ್ಮ ಕುಟುಂಬ ಇವತ್ತು ಈ ಮಟ್ಟಿಗೆ ಬೆಳೆದಿದೆಯೋ ನೋಡಿ. ಈತ ಪಾರ್ಸಿ ಆದರೆ ಈತನ ಪತ್ನಿ ಇಂದಿರಾ ಪ್ರಿಯದರ್ಶಿನಿ ಪಾರ್ಸಿ ಆಗ್ತಾರೆ, ಸರಿ ತಾನೆ? ಅದಾದ್ಮೇಲೆ ಮಗ ರಾಜೀವ್ ಗಾಂಧಿ ಪಾರ್ಸಿ ಆಗ್ತಾನೆ. ಸೋನಿಯಾ ಗಾಂಧಿ ಕ್ಯಾಥೋಲಿಕ್ ಕ್ರೈಸ್ತ ಇರಬಹುದು, ಆದರೆ ಆಕೆಯ ಗಂಡ ಪಾರ್ಸಿ ಆಗಿರೋದ್ರಿಂದ ರಾಹುಲ್ ಗಾಂಧಿ ಪಾರ್ಸಿ ಆಗಬೇಕಾಗತ್ತೆ. ಆತ ಪಾರ್ಸಿ ಅಂತ ಎಲ್ಲಿಯೂ ಹೇಳ್ಕೊಳ್ಳಾರ್ದೆ ತಾನೊಬ್ಬ ಕೌಲ್ ದತ್ತಾತ್ರೇಯ ಬ್ರಾಹ್ಮಣ ಅಂತ ಹೇಳ್ಕೊಂಡು ಓಡಾಡ್ತಾರೆ. ಆದರೆ ವಾಸ್ತವಿಕವಾಗಿ ಮನೆಯಲ್ಲಿ ಇವರು ಪಾದ್ರಿಯನ್ನು ಕರೆಸ್ಕೊಂಡು ಮನೆಯ ಹಿಂದ್ಗಡೆ ಚರ್ಚನ್ನು ಮಾಡಿಕೊಂಡು ಸಂಡೇ ಪ್ರೇಯರ್ ಮಾಡಿಕೊಂಡು ಜೀವನವನ್ನು ಮಾಡ್ತಾ ಇದ್ದಾರೆ. ಕ್ರೈಸ್ತ ಧರ್ಮಕ್ಕೆ ಅನುಯಾಯಿಗಳಾಗಿದ್ದಾರೆ, ಕ್ಯಾಥೋಲಿಕ್ ಕ್ರೈಸ್ತ ಧರ್ಮಕ್ಕೆ. ಆದರೆ ಹೊರಗಿನ ಪ್ರಪಂಚಕ್ಕೆ ತಾನು ಪಾರ್ಸಿ ಅಂತ ಎಲ್ಲಿಯೂ ಹೊಳ್ಳಿಕ್ಕೆ ಹೋಗೋದಿಲ್ಲ ಮತ್ತು ತಾನು ಬ್ರಾಹ್ಮಣ, ತಾನೊಬ್ಬ ಹಿಂದೂ ಅಂತ ತಮ್ಮನ್ನು ತಾವು ಪ್ರತಿಷ್ಠಾಪಿಸುವ ಪ್ರಯತ್ನವನ್ನು ಮಾಡ್ತಾರೆ.
ಏನಾದರೂ ಆಗಲಿ, ನಮ್ಮಲ್ಲಿ ಭಾರತೀಯರಲ್ಲಿ ಮನೆಯ ಹಿರಿಯರು ಪಿತೃಗಳು ಅಂತ ಕರಿತೀವಿ. ಅವ್ರಿಗೆ ಒಂದು ಪಕ್ಷದಲ್ಲಿ ಪಕ್ಷಮಾಸದಲ್ಲಿ ಪಕ್ಷವನ್ನಾದರೂ ಮಾಡ್ತಾರೆ, ಇಲ್ಲ ಶ್ರಾದ್ದವನ್ನಾದರೂ ಮಾಡ್ತಾರೆ. ವರ್ಷಕ್ಕೊಂದ್ಸಲ ನೆನೆಯುವಂಥ ಒಂದು ಕನಿಷ್ಠ ಸಂಪ್ರದಾಯ ಭಾರತ ದೇಶದಲ್ಲಿ ಇರುವಂಥದ್ದು. ಆದರೆ ಇವರು ಅದನ್ನೆಲ್ಲ ತೊರೆದು ನಿಂತಿರುವಂಥ ಜನ, ಎಷ್ಟು ಅಮಾನವೀಯವಾಗಿರುವಂಥ ಜನ, ಎಷ್ಟು ಇತಿಹಾಸವನ್ನು ಮರೆಮಾಚುವ ಜನ ಇವರು ಅಂತ ನನ್ನ ನಿಜಕ್ಕೂ ಬೇಸರ ಆಗುವಂಥದ್ದು. ರಾಹುಲ್ ಗಾಂಧಿ ಈಗಲಾದರೂ ತನ್ನ ಪಿತೃಗಳನ್ನು ನೆನೆಯುವಂಥ ಮನಸ್ಥಿತಿಯನ್ನು ದೇವರ ಆತನಿಗೆ ಕೊಡಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.